Welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕಲ್ಲಿ ನಾನು ಫಾಲನ್ನು ಯಾವ ರೀತಿ ಫಾಲ್ ಹಾಕಬೇಕಾದ್ರೆ ಒಂದು ಬಿಗಿನರ್ಸ್ ಆದರೂ ಫಾಲನ್ನು ಹಾಕ್ಬೋದು. ಆದರೆ ಈ ಕೆ ಈ ಎಲ್ಲ ಕೆಲವು ವಿಷಯಗಳನ್ನು ತಿಳ್ಕೊಂಡಿದ್ರಷ್ಟೇ ಬಿಗಿನರ್ಸ್ ಆದ್ರೂ ನೀವು ಆರಾಮಾಗಿ ಫಾಲನ್ನು ಪರ್ಫೆಕ್ಟಾಗಿ ಹಾಕ್ಬೋದು. ಆ ಏನು ವಿಷಯಗಳು ಅಂತಂದರೆ ಈಗ ಎಲ್ಲ ಹೇಳ್ತಾ ಹೋಗ್ತೀನಿ, ಮಿಸ್ ಮಾಡದೆ ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ಈ ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಈ ಕೆಲವು ಟಿಪ್ಸ್ಗಳೊಂದಿಗೆ ಈ ಈ ಯಾವೆಲ್ಲ ಅಂಶಗಳು ಬೇಕಾಗುತ್ತೆ ನಿಮಗೆ ಫಾಲನ್ನು ನೀಟಾಗಿ ಹಾಕಬೇಕಾದ್ರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಮಗೆ ಫಾಲನ್ನು ತ ನಾವು ತಂದಾಗ ಅದನ್ನು ತಂದು ಡೈರೆಕ್ಟಾಗಿ ಸೀರೆಗೆ ಫಾಲನ್ನು ಹಾಕ್ಬಾರ್ದು. ಕ್ವಾಲಿಟಿಯವಾದರೂ ಅಷ್ಟೇ, ಯಾವಾದರೂ ಅಷ್ಟೇ, ಸ್ವಲ್ಪ ನೀರುಗದ್ದಿ ಅದನ್ನು ಡ್ರೈ ಮಾಡಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ನೋಡಿ ಈ ರೀತಿ ಇರುತ್ತೆ. ಈ ರೀತಿ ಇದ್ದಂಥದ್ದನ್ನ ಕೆಲವ್ರು ಏನು ಮಾಡ್ತೀರಾ, ಏನಪ್ಪ ಇದನ್ನು ಹೀಗೆ ಕೆಲವ್ರು ಏನು ಮಾಡ್ತಾರೆ ಕೈಯಲ್ಲಿ, ಸುಮಾರು ಜನ ನಾನು ನೋಡಿದ್ದೀನಿ, ಸುಮಾರು ಜನಕ್ಕೆ ಹೇಳಿದ್ದೀನಿ ಕೂಡ, ಇದೇ ರೀತಿ ಹಾಕುವಾಗ ಇದೇನಾಗುತ್ತೆ ನೋಡಿ, ಕೈಯಲ್ಲಿ ಹಿಂಗೆ ಅಂದ್ಬಿಡ್ತಾರೆ. ಹಾಕುವಾಗ ಹಾಕುವಾಗ ಈ ರೀತಿ ಹಾಕೊಂಡು ಹೋಗುವಾಗ ಏನಾಗುತ್ತೆ, ಇದೆಲ್ಲ ಒಳಗಡೆ ಎಲ್ಲ ಮುದ್ದೆ ಮುದ್ದೆ ಬರುತ್ತೆ. ಮತ್ತು ನೀವು ನೀಟಾಗಿ ಇದು ನೀರೇನು ಅಜ್ಜಿ ಡ್ರೈ ಮಾಡ್ತೀರಲ್ವ, ಫಸ್ಟ್ನೇ ಸ್ಟೆಪ್ ಏನೋ ಅದನ್ನು ನೀರಲ್ಲಿ ಅದ್ದಿ ಅದನ್ನು ಚೆನ್ನಾಗಿ ಡ್ರೈ ಮಾಡಿ ಇಟ್ಕೋಬೇಕು. ಇಟ್ಕೊಂಡ ನಂತರ ಅದಕ್ಕೆ ಐರನ್ ಮಾಡಬೇಕಾಗತ್ತೆ. ನೀಟಾಗಿ ಐರನ್ ಮಾಡಿ ನೋಡಿ, ಫಸ್ಟು ನಾವು ನೀಟಾಗಿ ಐರನ್ ಮಾಡಿದ್ರೆ ಏನಾಗುತ್ತೆ, ಅದು ತುಂಬ ಚೆನ್ನಾಗಿ ನಮಗೆ ತೋರಿಸ್ತೀನಿ ಇಲ್ಲಿ ನೋಡಿ. ಇದು ನೀರುಗದ್ದಿ ಒಣಗಿಸಿ ಐರನ್ ಮಾಡಿರುವಂಥ ಫಾಲು. ಇದಕ್ಕೂ ಇದಕ್ಕೂ ಇರುವಂಥ ಡಿಫ್ರೆನ್ಸ್ ನೋಡಿ. ಇದನ್ನು ಈ ರೀತಿ ಹಾಕಿದಾಗ ಪರ್ಫೆಕ್ಟಾಗಿ ನಮಗೆ ಏನು ಹೇಳ್ತೀವಿ, ಪರ್ಫೆಕ್ಟಾಗಿ ಸ್ಟಿಚಿಂಗು ಬರುತ್ತೆ. ಎಲ್ಲೂ ಮುದ್ದೆ ಬರದೇ ಇರೋ ರೀತಿ, ಎಲ್ಲೂ ರಿಂಕಲ್ಸ್ ಬರದೇ ಇರೋ ರೀತಿ ನೋಡ್ಬೋದು. ಇಲ್ಲಿ ನೋಡಿ, ಒಂದು ರಿಂಕಲ್ಸ್ ಇಲ್ಲ ಫಾಲ್ನಲ್ಲಿ. ಈ ರೀತಿ ಬಂದಾಗ ನಮಗೆ ನೀಟಾಗಿ ಪರ್ಫೆಕ್ಟಾಗಿ ಕರೆಕ್ಟಾಗಿ ಎಲ್ಲ ಬರುತ್ತೆ. ಅದೇ ಇದನ್ನು ಐರನ್ ಮಾಡಿದಂತೆ ನಾವು ಹಾಕಿದಾಗ ಇಲ್ಲಿ ನೋಡಿ ಯಾವ್ಯಾವ ರೀತಿ ಎಲ್ಲ ಇದೆ ಅಂತ ತೋರಿಸ್ತೀನಿ. ಇದು ಇದೇ ರೀತಿ ಆಗುತ್ತೆ, ಏನೇ ಇಲ್ಲ. ಯಾವುದೇ ಒಂದು ಫಾಲನ್ನು ನಾವು ನೀರುಗದ್ದಿ ಅದನ್ನು ಹಿಂಡಿ ಚೆನ್ನಾಗಿ ನೀರೆಲ್ಲ ತೆಗೆದು ನಾವು ಒಣಗಿಸೋದ್ರಿಂದ ಒಣಗಿದ ಮೇಲೆ ಎಲ್ಲ ಈ ರೀತಿ ರಫ್ ಆಗೋದು ಸಹಜ. ಅದನ್ನು ನಾವು ಫಸ್ಟು ಸುಮಾರು ಜನಕ್ಕೆ ಈ ರೀತಿ ಮಾಡಲ್ಲ ನೀವು, ಸುಮಾರು ಜನ ಕಂಪ್ಲೇಂಟೇ ಅಷ್ಟು ಐರನ್ ಮಾಡಿದಂತೆ. ನಿನ್ನೆ ಒಬ್ಬರು ಕಸ್ಟಮರ್ ಏನು ಹೇಳಿದರು, ಅವರು ಬೇರೆ ಹಾಕ್ಸಿದ್ದಾರೆ, ತಂದು ತೋರಿಸಿದ್ರು. ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡಬೇಕು ಅಂತೇಳಿ ನನಗನ್ನಿಸ್ತು. ಏನು ಮಾಡಿದ್ದಾರೆ ಅವ್ರು, ಐರನ್ ಮಾಡಿಲ್ಲ. ಮತ್ತು ಇನ್ನೊಬ್ರು ಏನು ಮಾಡಿದ್ದಾರೆ, ನೀರಿಗೆ ಹಾಕಿಲ್ಲ, ಮಾಮೂಲಿ ಒಂದು ಕ್ವಾಲಿಟಿಯಾಗಿರುವಂಥ ಫಾಲ್ ಆದರೆ ಓಕೆ ನಡೆಯುತ್ತೆ. ನೋಡಿ, ಈ ರೀತಿ ಫಾಲನ್ನು ನೀರಿಗೂ ಹಾಕಿ ನೀರಜ್ಜಿ ಒಣಗಾಕದಂತೆ ಅವರು ಏನು ಮಾಡಿದ್ದಾರೆ, ಡೈರೆಕ್ಟ್ ಹಾಕಿದ್ದಾರೆ.
ಅದು ಫ್ಯಾನ್ಸಿ ಸೀರೆ, ಅವರು ಅದು ವಾಶ್ ಮಾಡೋದಕ್ಕೆ ನೀರ್ಗೆ ಅದನ್ನು ಸೀರೆನ ವಾಶ್ ಮಾಡೋದಕ್ಕೆ ಹಾಕಿದ್ದಾರೆ. ಅದೇನಾಗದೆ ನೀರು ಅಜ್ಜಿದ ತಕ್ಷಣ ಏನಾಗಿದೆ, ಫುಲ್ಲು ಹಾಕಿರುವಂಥ ಫಾಲು ನೋಡಿ, ಅದ್ರ ಕ್ಲಿಪ್ಪಿಂಗ್ ತ ಕ್ಲಿಪ್ಪಿಂಗ್ ತಗೋ ಇಟ್ಕೋಬೇಕಾಗಿತ್ತು ನಾನು. ಅದನ್ನು ನಾನು ಏನು ಮಾಡಿದೆ, ತಂದಿದ್ರು ಅವರು ಈ ರೀತಿ ಆಗ್ಬಿಟ್ಟಿದೆ ಏನು ಮಾಡೋದು ಅಂತೇಳಿ ನಾನು ಅದು ಫುಲ್ಲು ಫಾಲನ್ನು ತೆಗೀರಿ, ನೆಕ್ಸ್ಟು ನಾನು ಹಾಕ್ಕೊಡ್ತೀನಿ ಅಂತೇಳಿ ವಾಪಸ್ ಅವ್ರಿಗೆ ಕೊಟ್ಟು ಕಳಿಸ್ಬಿಟ್ಟೆ. ಅದರಿಂದ ಅದು ನಿಮಗೆ ಕ್ಲಿಪ್ಪಿಂಗ್ ತಗೋಬೇಕಿತ್ತು ನಾನು, ಯಾವ ರೀತಿ ಬರುತ್ತೆ ಅಂತ. ಇನ್ನೊಂದು ಸತಿ ಆ ಥರ ಬಂದಾಗ ಖಂಡಿತವಾಗೂ ಆ ಕ್ಲಿಪ್ಪಿಂಗನ್ನು ನಾನು ತಗೋತೀನಿ. ನೋಡಿ ಅದೇನಾಗಿದೆ, ಈ ರೀತಿ ಫುಲ್ಲು ಮುದ್ದೆ ಆಗಿಬಿಟ್ಟಿದೆ. ಆ ಸೀರೆ ಒಳಗಡೆ ಈಚೆ ಸೀರೆ ಈ ರೀತಿ ಇದೆ, ತೋರಿಸ್ತೀನಿ ನಿಮಗೆ. ಈಗ ನೋಡಿ ಈ ಸೀರೆ ಅಂದ್ಕೊಳ್ಳಿ, ಇದು ಸೀರೆ ಇದೇನಾಗಿದೆ, ಯಾವ ರೀತಿಯಾಗಿತ್ತು ಅಂತ ನಿಮಗೆ ತೋರಿಸ್ತೀನಿ. ಎಕ್ಸಾಂಪಲ್ ನಾನು ಆ ಕ್ಲಿಪ್ಪಿಂಗ್ ತಗೋಬೇಕಾಗಿತ್ತು, ತಗೊಂಡಿಲ್ಲ. ನೋಡಿ ಇದು ಸ್ಯಾರಿ, ಇದೇನಾಗಿದೆ, ಸ್ಯಾರಿ ಪರ್ಫೆಕ್ಟಾಗಿದೆ. ಇದು ಬಂದು ಇಲ್ಲಿ ನೋಡಿ ಈ ರೀತಿ ಮುದ್ದೆ ಜಾಸ್ತಿ ಹಿಂಗೆ ಸೇರ್ಸಿ ಇದು ಸ್ಟಿಚ್ ಆಗಿದೆ. ಸ್ಟಿಚ್ ಆಗಿರುವಂಥದ್ದು ಈಗ ಸುಮಾರಾಗಿ ಕಾಣಿಸುತ್ತೆ, ಸ್ಟಿಚ್ ಆಗಿಲ್ಲ. ಸ್ಟಿಚ್ ಆದಾಗ ಏನಾಗುತ್ತೆ ಇಲ್ಲಿ ನೋಡಿ, ಸೀರೆ ಸೀರೆ ಈ ರೀತಿ ಸ್ಟ್ರೈಟಾಗಿರುತ್ತೆ. ಈ ಇದು ಈ ಒಳಗಡೆ ಹಿಂಗೆ ಮುದ್ರಕೊಂಡಾಗ ಏನಾಗುತ್ತೆ, ಇದು ಹಿಂಗೆ ಬುಕ್ಕೆ ಬಂದ ರೀತಿ ಈ ರೀತಿ ಆಗೋಗುತ್ತೆ. ನೋಡಿ ಈ ರೀತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ, ಯಾವುದೇ ಫಾಲೇ ಆಗಲಿ, ಅದು ಕ್ವಾಲಿಟಿದೇ ಆಗಲಿ, ಅದನ್ನು ನೀರಿಗೆ ಹಚ್ಚಿ ಅದನ್ನು ಒಣಗಿಸಿ ಅದಕ್ಕೊಂದು ಐರನ್ ಮಾಡಿಬಿಟ್ಟು ಆಮೇಲಿಂದ ನೀವು ಡೈರೆಕ್ಟಾಗಿ ಹಾಕಬೇಕಾಗತ್ತೆ. ಆನಂತರ ನಿಮಗೆ ಐರನ್ ಆಯಿತು. ಐರನ್ ಆದಮೇಲೆ ನಾವು ಯಾವ ರೀತಿ ಫಾಲನ್ನು ಹಾಕಬೇಕು ನೋಡಿ. ಈ ಎಡ್ಜಿದೆಯಲ್ಲ, ಇದು ಸೆರಗು ತೋರಿಸ್ತೀನಿ ನಾನು ನಿಮಗೆ, ನಿಮಗೆ ಗೊತ್ತಾಗಲಿ ಅಂತೇಳಿ ಆಪೋಸಿಟ್ ಆಪೋಸಿಟ್ ಕಲರ್ನ ನಾನು ಚೂಸ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ಈ ರೀತಿ ಮಾಡಿ, ಈ ರೀತಿ ಇದೆಯಲ್ವಾ. ಈಗ ನಾವು ಇಲ್ಲಿ ಒಂದು ಒಂದು ಮೊಳದಷ್ಟು ನಿಮ್ಗೆ ಒಂದು ಹನ್ನೆರಡು ಹದಿಮೂರು ಇಂಚಷ್ಟು ಬಿಟ್ಟು ಇಲ್ಲಿಂದ ಮುಂದಕ್ಕೆ ನಾವು ಸ್ಟಿಚಿಂಗನ್ನು ಹಾಕಬೇಕಾಗತ್ತೆ. ಇದೆಲ್ಲ ಒಂದೊಂದು ಸ್ಟೆಪ್ಪು ನಿಮಗೆ ಫಾಲನ್ನು ಹಾಕೋದಕ್ಕೆ ಬಿಗಿನರ್ಸ್ಗೋಸ್ಕರ ನಾನು ಹೇಳ್ತಾ ಇರುವಂಥದ್ದು. ಗೊತ್ತು, ಸ್ಟಿಚಿಂಗ್ ಮಾಡೋರಿಗೆಲ್ಲ ಗೊತ್ತಿರುತ್ತೆ. ಈಗ ಬಿಗಿನರ್ಸ್, ಈಗ ನಾವು ಮನೆಯಲ್ಲೇ ನಾನು ಹೇಳಿದ್ದೆ, ಮನೆಯಲ್ಲೇ ನೀವು ಫಾಲ್ ಹಾಕಿನೂ ಸಂಪಾದನೆ ಮಾಡ್ಬೋದು ಅಂತ. ಅಂಥವ್ರಿಗೆ ಹೇಳಿ ಅಂತ ಹೇಳಿದ್ರಿ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಈಗ ಇಲ್ಲಿ ಇಟ್ಕೊಂಡು ಇಲ್ಲಿ ನೋಡಿ, ಇದು ಫಾಲು. ಇದನ್ನು ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಐರನ್ ಮಾಡಲೇಬೇಕು ನೀವು. ಐರನ್ ಮಾಡಿಟ್ಕೊಂಡು ನೋಡಿ, ಇಲ್ಲಿ ಎಡ್ಜಿರುತ್ತಲ್ಲ, ಈ ಎಡ್ಜನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದನ್ನು ಫೋಲ್ಡ್ ಮಾಡಿ ಒಂದು ಸ್ಟಿಚ್ಚನ್ನು ಹಾಕೋಬೇಕು. ಇಲ್ಲಿ ಅಕಸ್ಮಾತ್ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಹಾಕಲ್ಲ ಅಂದ್ರೂ ಈ ರೀತಿ ಮಡ್ಚ್ಕೊಂಡು ಇಲ್ಲಿಂದ ಇಲ್ಲಿಗೆ ನೋಡಿ ಈ ರೀತಿ ಇಲ್ಲಿ ಈ ರೀತಿ ಹಾಕೊಂಡು ಹೋಗ್ಬೇಕಾಗತ್ತೆ. ಇವೆಲ್ಲ ಸ್ಟಿ ಒಂದೊಂದು ಸ್ಟೆಪ್ಪು ಮತ್ತು ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಇಲ್ಲೂ ಅಷ್ಟೇ ಈ ಎಡ್ಜು ಈ ಎಡ್ಜು ನೀಟಾಗಿ ಸ್ಟಿಚ್ ಬರಬೇಕು. ಈ ಫಾಲ್ ಏನಿದೆ ಆ ಫಾಲು ಸೀರೆಯಿಂದ ಈಚೆ ಬರಬಾರ್ದು. ಆ ರೀತಿ ನೀವು ಸ್ವಲ್ಪ ಸ್ವಲ್ಪನೇ ಇಷ್ಟಿಷ್ಟೇ ಇಷ್ಟಿಷ್ಟೇ ಹಾಕೊಂಡು ನೋಡಿ. ಇಲ್ಲೂ ಅಷ್ಟೇ ಇಷ್ಟಿಷ್ಟೇ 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 ಹಾಕೊಂಡು ಹೋಗ್ಬೇಕಾಗತ್ತೆ. ಈ ರೀತಿ ಹಾಕೊಂಡು ಕೊನೆಯವರೆಗೂ ಮಾಡಿ ನಂತರ ಇಲ್ಲಿ ಎಡ್ಜಿಗೆ ಬರ್ತೀರಲ್ಲ, ಇಲ್ಲಿ ತೋರಿಸ್ತೀನಿ ನಿಮಗೆ. ಮುಂದಿನ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇದನ್ನು ಯಾವ ರೀತಿ ಪ್ರಾಕ್ಟಿಕಲಾಗಿ ನಾನು ಫಾಲ್ ಹಾಕ್ತೀನಿ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಈಗ ನಿಮಗೆ ಉದಾಹರಣೆ ಸಮೇತ ತೋರಿಸ್ತಿದ್ದೀನಿ. ಇವೆಲ್ಲ ಟಿಪ್ಸು, ಇವೆಲ್ಲ ಒಂದೊಂದು ಸ್ಟೆಪ್ಪನ್ನು ನೀವು ಅರ್ಥ ಮಾಡ್ಕೋಬೇಕು ಅಂತ. ಈಗ ಇಲ್ಲಿ ಬಂದರೆ ಅಲ್ವಾ, ಇಲ್ಲಿ ಲಾಸ್ಟ್ ಇಲ್ಲಿ ಬಂದಾಗ ಇದು ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು ಫಾಲ್ ಹಾಕೋದಕ್ಕೆ. ಈ ನೀವಿಷ್ಟು ಹಾಕಿದ್ರಿ, ಹಾಕಿದ ನಂತರ ಫುಲ್ ಹಾಕ್ಬಿಡ್ಬಾರ್ದು. ಇಲ್ಲೂ ಎಡ್ಜಿದೆ, ಈ ಎಡ್ಜನ್ನು ಫೋಲ್ಡ್ ಮಾಡಿ ನೀವು ಮೊದಲೇ ಸ್ಟಿಚ್ ಮಾಡ್ಕೊಂಡ್ರು ಓಕೆ, ಮಾಡಿಲ್ಲ ಅಂತಂದರೆ ಅಕಸ್ಮಾತ್ ಮೊದಲೇ ಸ್ಟಿಚ್ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು. ನಾನು ತೋರಿಸೋದ್ನಲ್ಲ, ಎರಡೂ ಎಡ್ಜನ್ನು ಸ್ಟಿಚ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ. ಈಗ ನೋಡಿ ಇಲ್ಲಿಗೆ ಬಂತು. ಈ ರೀತಿ ಮಾಡಿಲ್ಲ ಅಂದರೆ ಫೋಲ್ಡ್ ಮಾಡ್ಕೊಳ್ಳಿ. ಮಾಡ್ಕೊಂಡ ತಕ್ಷಣ ಇಲ್ಲಿ ನೆಟ್ಟಿಗೆ ಸ್ಟ್ರೈಟ್ ಬರ್ತದೆ. ನಂತರ ಇದನ್ನು ಹೊಲಿಗೆನ ಸ್ಟ್ರೈಟಾಗಿ ಈ ರೀತಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಇಲ್ಲಿಂದ ಇಲ್ಲಿವರೆಗೂ ಸ್ಟ್ರೈಟಾಗಿ ಬಂದ ನಂತರ ನೋಡಿ ಇಲ್ಲಿ ನೀವು ಇಲ್ಲಿ ತಿರುಗಿಸ್ಕೋತೀರಲ್ಲ, ಇಲ್ಲಿ ಹೀಗೆ ನೋಡಿ ಈ ಸೀರೆಯನ್ನು ಈ ಈ ರೀತಿ ತಿರುಗಿಸ್ಕೋತೀರ. ನೋಡಿ ಈ ರೀತಿ ತಿರುಗಿಸ್ಕೊಂಡಾಗ ಇದೊಂದು ಪಾಯಿಂಟಲ್ಲಿ ನೀವು ನೀಟಾಗಿ ಅದು ಫಾಲ್ ಬಂತು, ಇದೊಂದು ಜಾಗದಲ್ಲಿ ಇದೊಂದಲ್ಲಿ ಈ ತಪ್ಪನ್ನು ಮಾಡಲಿಲ್ಲ ಅಂದರೆ ನೀವು ಫಾಲನ್ನು ಹಾಕೋದ್ರಲ್ಲಿ ಪರ್ಫೆಕ್ಟ್ ಪರ್ಫೆಕ್ಟ್ ಆಗ್ತೀರ. ಇಲ್ಲಿ ಬಂದು ಇಲ್ಲಿ ಕ್ರಾಸ್ ಮಾಡ್ಕೋತೀರ ನೋಡಿ, ಇಲ್ಲಿ ಮಿಷಿನ್ಗೆ ಕ್ರಾಸ್ ಮಾಡ್ಕೊಳ್ಳುವಾಗ ಇಲ್ಲಿ ನೀವು ನೋಡ್ಕೋಬೇಕಾಗಿರುವಂಥದ್ದು ಇದು ಸ್ಟಿಚ್ ಆಗಿರುತ್ತೆ. ಈ ಸೈಡು ಈ ಸೈಡು ಸ್ಟಿಚ್ ಆಗಿ ಆಗಬೇಕು. ಈಗ ಇಲ್ಲಿ ನೀವು ಸ್ಟ್ರೈಟಾಗಿ ಇದು ಕರೆಕ್ಟಾಗಿದೆಯಾ ಇಲ್ಲಿ ಈ ರೀತಿ ಹೋಗ್ಬಿಟ್ಟು ಈ ರೀತಿ ಇದ್ದಾಗ ನೀವು ಸ್ಟಿಚ್ ಮಾಡ್ಕೊಬಿಟ್ರೆ ಏನಾಗುತ್ತೆ, ಇಲ್ಲೆಲ್ಲ ಎಳ್ದಂಗೆ ಆಗುತ್ತೆ. ಇಲ್ಲಿ ಎಕ್ಸ್ಟ್ರಾ ಬಂದ ಬಟ್ಟೆ ನೋಡ್ತಿದ್ದೀರಾ, ಇಲ್ಲಿ ಎಕ್ಸ್ಟ್ರಾ ಬಂದ ಬಟ್ಟೆ ಸ್ಟ್ರೇ ರಿಂಕಲ್ಸ್ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ಈ ರೀತಿ ಇಟ್ಕೊಂಡು ಇಲ್ಲಿಂದ ಸ್ಟ್ರೈಟಾಗಿ ನೋಡಿ ಫಾಲನ್ನು ಈ ರೀತಿ ಎಳ್ಕೊಂಡು ಕೈಯಿಂದ ಈ ರೀತಿ ನೀಟಾಗಿ ಈ ಸೀರೆನೇ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಂಡು ಹೋದರೆ ನಿಮ್ಗೆ ಯಾವುದೇ ಪ್ರಾಬ್ಲಮ್ಸ್ ಖಂಡಿತವಾಗ್ಲೂ ಬರಲ್ಲ. ನೀವು ಬಿಗಿನರ್ಸ್ ಆದ್ರೂ ನೀವು ಕಟಿಂಗು ಮತ್ತು ಬರೀ ನಮಗೆ ಮಿಷಿನ್ ಸ್ಟಿಚಿಂಗ್ ಬ್ಯಾಲೆನ್ಸ್ ಇದೆ ಅನ್ನೋರು ಒಂದು ಫಾಲನ್ನು ಹಾಕಿದ್ರೆ ಒಂದು ಪ್ಲೇಸ್ ಡಿಫೆನ್ಸು ಒಂದು ಫಿಫ್ಟಿಯಿಂದ ಹಂಡ್ರೆಡ್ ರುಪೀಸ್ ಚಾರ್ಜನ್ನು ಮಾಡ್ಬೋದು ನೀವು. ಈ ರೀತಿ ಮಾಡ್ಕೊಂಡೋಗಿ ಅಂತ ಇಷ್ಟೆಲ್ಲ ಟಿಪ್ಸನ್ನು ಫಾಲೋ ಮಾಡಿ ಆರಾಮಾಗಿ ನೀವು ಇದನ್ನು ಮಾಡ್ಕೋಬೋದು ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ನಾನು ಇದನ್ನು ತೋರಿಸ್ಕೊಟ್ಟಿದ್ದೀನಿ. ಪ್ರಾಕ್ಟಿಕಲ್ಲಾಗಿ ಮ ಸೀರೆಗೆ ಫಾಲನ್ನು ಹಾಕೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಮಿಸ್ ಮಾಡ್ದಂತೆ ಆವಾಗಲೂ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ. ಪ್ರತಿ ವಿಡಿಯೋನ ನೋಡ್ತಾ ಇದ್ದಾಗ ನಿಮಗೆ ಒಂದೊಂದು ಒಂದೊಂದು ಟಿಪ್ಸ್ ಕಲಿತಾ ಹೋಗ್ತೀರಾ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.